ಇನ್ನೊಮ್ಮೆ ನಿಮ್ಮಲ್ಲಿ ವಿಚಾರ ವಿನಂತಿ, ಮಾಡ್ಲೇಬೇಕು ಅಂತಾದ್ರೆ ಅವ್ರ ಹತ್ರ ಹೇಳಿಸ್ಬೋದು. ಇಷ್ಟು ತೊಡಕಿದ್ದಾಗ ನೀವು ಮಾಡ್ಲೇಬೇಕು ಅಂದ್ರೆ ನಿಮ್ಮ ಪ್ರೀತಿಗೆ ನಾವು ಮಾಡ್ತೇವೆ, ಅವ್ರು ಭಾಗವತ ಹೇಳ್ತಾರೆ.
ಯಾಕಂದ್ರೆ
ಧನ್ಯವಾದಗಳು, ಧನ್ಯವಾದ.
ಹಾ ಅದೇ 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 ಮಾತು ಹೇಳಿ ಹೊರಟ.
ಅದು.
ಖಂಡಿತ ನೀವು ಹೇಳೋ ಸತ್ಯ ಉಂಟು.
ನಾವು ನಾವು ಹವ್ಯಾಸಿಗಳಾಗಿದ್ದು ಇದು ಯಾವುದು ಬಾಧಕ ನಮ್ಗೆ ಆಗುವುದಿಲ್ಲ.
ಹಾ,
ನಾವು ವೃತ್ತಿಪರರಾಗಿದ್ದರೆ ನಮ್ಗೆ ಇದು ಬಾಧಕ ಆಗ್ತದೆ.
ಇದು ಸರಿ. ನಾನು ನಾನು ಇಲ್ಲಿವರೆಗೂ ಅದನ್ನು ಮಾಡಿ ಇವತ್ತು ಗೋಕರ್ಣ ಸಾನ್ನಿಧ್ಯದಲ್ಲಿ ಹೇಳ್ತಾ ಇದ್ದೆ, ಇಲ್ಲಿವರೆಗೂ ನಾವು ನೀವು ಅಪೇಕ್ಷೆ ಪಟ್ಟ ಮಾಡ್ತಾ ಇದ್ದೇವೆ. ಈ ಕಮೆಂಟ್ ಕೇಳಿದ್ರೆ ಬರ್ತೆ ನಮ್ಮ ವ್ಯಕ್ತಿತ್ವವನ್ನು ಯಾಕೆ ನಾವು ಹರಾಜಿಗೆ ಹಾಕೊಳ್ಬೇಕು? ಅಶ್ಲೀಲತೆ ಅಸಂಬದ್ಧಗಳನ್ನು ಮಾಡುದು ಕಡಿಮೆ ಮಾಡಿದ್ರೆ ಎಲ್ಲ ರೀತಿಯಿಂದ ಒಳ್ಳೇದು ಅಂತೇಳಿ ನಮ್ಮ ನಿರ್ಧಾರ, ತೀರ್ಮಾನ. ಇದು ಇವತ್ತು ಇಲ್ಲಿಂದಲೇ ನಾವು ಪದ ತೊಡ್ತೇವೆ. ಯಾಕಂದ್ರೆ ನಾವು ರಾಘವೇಂದ್ರಾಚಾರ್ಯ ಹಾಡ್ತೇವೆ, ರಾಮಣ್ಣ ರಾಮಕೃಷ್ಣರಾಗಿ ಹಾಡ್ತೇವೆ, ಬಾಳಕಲ್ ಅವರು ಹಾಗೆ ಹಾಡುವ. ಯಾಕಂದ್ರೆ ಬರ್ತಿ ಅವರಿಗೆ ನಾವು ಇಲ್ಲಿ ಏನೋ ನಿಮ್ಮ ಪ್ರೀತಿಗೋಸ್ಕರ ಮಾಡುದು, ಅವ್ರು ಬರೋದು ನೋಡ್ಬೇಕಿತ್ತು. ನನಗೊಂದು ಹೇಳ್ತಿದ್ದೆ, ಆ ಹೆಸರು ಹೇಳುದಿಲ್ಲ, ಬೇಡ. ಅವ್ರು ಬರ್ದು ನೀವು ಹುಡುಗಾಟಿಕೆ ಮಾಡಬೇಡಿ, ನೀವು ನೀವಾಗಿರಿ ಜನ್ಸಾಲಿಯವರೇ, ನೀವು ಅವ್ರ ಹತ್ರಕ್ಕೂ ಹೋಗ್ಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ನಮ್ಗೆ ಅಂತ ಹುಡುಗಾಟಿಕೆ ನಮ್ಗೆ ಗೊತ್ತಿಲ್ವ ಅಷ್ಟು ಕಾಳಿಗೌಡರ ಹತ್ರ ಹೋಗ್ಲಿಕ್ಕೆ ನಮ್ಮ ಹತ್ರ ಆಗ್ತದಾ? ಆಗುದಿಲ್ಲ. ಆದ್ರೂ ಅಭಿಮಾನಕ್ಕೋಸ್ಕರ ಮಾಡು, ಅವ್ರು ಬರೀತಾರೆ. ಇದು ಈ ಮಾತನ್ನು ಬೇಕಾದ್ರೆ ಜಾಲತಾಣದ ರೆಕಾರ್ಡ್ ಮಾಡಿ ಹಾಕಿ, ಯಾಕಂದ್ರೆ ಇದು ಒಳ್ಳೆ ವಿಚಾರ. ನಮಗೆ ನಮ್ಮ ಸ್ವಸ್ವರೂಪ ಜ್ಞಾನ ಇದ್ದ ಕೆಲವು ನಿಮ್ಮ ಅಭಿಮಾನಕ್ಕೆ ಮಾಡುವುದು, ಆದ್ರೆ ಕೆಲವರು ಹೀಗೆ ಬರೀತಾರೆ. ದಯವಿಟ್ಟು ನೆರೆದಿರುವಂತಹ ಸಮಸ್ತ ಅಭಿಮಾನಿಗಳಲ್ಲಿ ಕರಜೋಡಿಸಿ ನಿಮ್ಮ ಆ ಒಂದು ಇದನ್ನು ನಾವು ಬಿಡ್ತಾ ಇದ್ದೇವೆ, ಬೇಜಾರು ಮಾಡಬೇಡಿ, ಮುಂದೆ ಹೋಗುವ. ಇದು ಸಂತೋಷ ಆದ್ರೆ ಒಂದು ಎಲ್ಲರೂ ಒಂದು ಚಪ್ಪಾಳೆ ತಟ್ಟಿ ನಮ್ಮನ್ನು ಪ್ರೋತ್ಸಾಹಿಸಬೇಕು.